ಇನ್ನೇನು ಶ್ರೀರಾಮನವಮಿ ಬಂತು, ಚೈತ್ರ ಮಾಸ, ವಸಂತ ಮಾಸ ಅಂತ ಏನೆಲ್ಲ ಕರಿತೀವಿ. ಈ ವಸಂತ ಮಾಸದಲ್ಲಿ ಶ್ರೀರಾಮನವಮಿಯನ್ನ ಆಚರಣೆ ಮಾಡೋದು ಅತ್ಯಂತ ಸಂಭ್ರಮದ ವಿಚಾರ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಹ ರಾಮನಾಮದ ಮಹಿಮೆಗೆ ಒಳಗಾಗ್ಬೇಕು. ಶ್ರೀರಾಮ ಅಂತಂದ್ರೆ ಆದರ್ಶ ವ್ಯಕ್ತಿ ಅಂತ ಎಲ್ಲರಿಗೂ ಗೊತ್ತು. ಶ್ರೀರಾಮನಂತಹ ಮಗು ಬೇಕು ಅಂತ ಪ್ರತಿಯೊಬ್ಬರು ಸಹ ಬಯಸ್ಲೇಬೇಕು. ಅಂತಹ ಮನೆ, ಅಂತಹ ವಾತಾವರಣ, ಅಂತಹ ಮಗು ಮನೆಯಲ್ಲಿ ಇದ್ರೆ ಆ ಮನೆ ನಿಜವಾಗ್ಲೂ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಅಂತ ಹೇಳ್ತಾರಲ್ಲ, ಆ ರೀತಿ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿ ಶ್ರೀರಾಮನಂತಹ ಆದರ್ಶ ಪುರುಷರು, ಆದರ್ಶ ಮಕ್ಕಳು, ಆದರ್ಶ ಜೀವನ ಇರ್ಬೇಕು ಅಂತ ಎಲ್ಲರೂ ಪ್ರಾರ್ಥನೆಯನ್ನು ಮಾಡ್ಬೇಕು. ಪ್ರತಿಯೊಬ್ಬರು ತಮಗೆ ಏನೆಲ್ಲ ಕೋರಿಕೆಗಳು ಬೇಕು ಅಂತ ಹೇಳ್ತಾ ಇರ್ತಾರೆ. ಆ ಕೋರಿಕೆಗಳೆಲ್ಲವನ್ನು ಪಕ್ಕಕ್ಕಿಟ್ಟು ಶ್ರೀರಾಮನ ಆಶೀರ್ವಾದ, ಶ್ರೀರಾಮನ ಪ್ರೀತಿ ನಮ್ಮೆಲ್ಲರಿಗೂ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ರಾಮನವಮಿ ಅಲ್ಲದೆ ಪ್ರತಿದಿನ ಇದನ್ನ ಜಪ ಮಾಡ್ಬೇಕಾಗುತ್ತೆ. ರಾಮನಲ್ಲಿ ಅಂತಹ ಕೋರಿಕೆಯನ್ನ ಇಡ್ಬೇಕು. ನಿನ್ನಂತಹ ಗುಣ, ಸ್ವಭಾವ, ಆದರ್ಶಗಳು, ನಿನ್ನಂತಹ ಜೀವನ, ನಿನ್ನಂತಹ ಭಕ್ತಿ, ನಿನ್ನಂತಹ ವ್ಯಕ್ತಿತ್ವ ನಮ್ಮದಾಗ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ಬೇಕು. ಸದಾ ನಿನ್ನ ಆಶೀರ್ವಾದ ಬೇಕು ಅಂತ ಬಯಸ್ಬೇಕು. ಶ್ರೀರಾಮನ ಮಹಿಮೆಯನ್ನ ಸಾಕ್ಷಾತ್ ಶಿವ ಪರಮಾತ್ಮನೇ ಬುಧ ಕೌಶಿಕ ಮಹರ್ಷಿಗಳ ಕನಸಿನಲ್ಲಿ ಬಂದು ಅದನ್ನು ಉಪದೇಶ ಮಾಡಿ ಅಂತಹ ಒಂದು ಸ್ತೋತ್ರವನ್ನ ರಚಿಸುವಂತ ಹೇಳಿರ್ತಕ್ಕಂಥದ್ದು ಅದೇ ಶ್ರೀರಾಮ ರಕ್ಷಾ ಸ್ತೋತ್ರ. ರಾಮ ರಕ್ಷಾ ಸ್ತೋತ್ರವನ್ನ ಪ್ರತಿಯೊಬ್ಬರು ಸಹ ಪಠನೆ ಮಾಡಬಹುದು. ಯಾವ ಕಾರಣಕ್ಕೂ ಇದನ್ನ ಹೇಳ್ಬಾರ್ದು ಅನ್ನೋ ಒಂದು ಹೇಳಿಕೆ ಇಲ್ಲವೇ ಇಲ್ಲ. ಯಾರು ಬೇಕಾದ್ರೂ ಎಲ್ಲೇ ಬೇಕಾದ್ರೂ ಈ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಕೊಂಡು ತಮ್ಮ ದೇಹದ ಇಡೀ ದೇಹದ ಪ್ರತಿಯೊಂದು ಅಂಗಗಳನ್ನ ರಕ್ಷಣೆ ಮಾಡ್ಕೊಳ್ಬಹುದು. ಗರ್ಭಿಣಿ ಸ್ತ್ರೀಯರು ಇದನ್ನ ಗರ್ಭದಲ್ಲಿ ಮಗುವಿಗೆ ಅಂಗಗಳು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ರೆ ತಾಯಿಗೆ ಇನ್ಯಾವ ಒಂದು ಖಿನ್ನತೆ ಆಗ್ಲಿ, ಭಯ ಆಗ್ಲಿ ಮಗುವಿನ ಬಗ್ಗೆ ಇರೋದಿಲ್ಲ. ಹಾಗೆ ತಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಬೆಳಿಬೇಕು, ಅವ್ರ ಆದರ್ಶರಾಗ್ಬೇಕು, ಅವರ ಉನ್ನತ ವ್ಯಕ್ತಿತ್ವವನ್ನ ಪರಿಚಯ ಮಾಡಿಸ್ಬೇಕು ಲೋಕಕ್ಕೆ, ಅಂತಹ ಉತ್ತಮ ಪ್ರಜೆಗಳಾಗ್ಬೇಕು ಅನ್ನೋದಾದ್ರೆ ಪ್ರತಿಯೊಬ್ಬ ತಂದೆ ತಾಯಿ ಸಹ ಈ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಬೇಕು. ಜೊತೆಗೆ ಮಕ್ಕಳನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಚಿಕ್ಕ ಮಕ್ಳಿರುವಾಗ್ಲೇನೆ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಕೊಡ್ಬೇಕು. ಅಂತಹ ಅದ್ಭುತವಾದ ಫಲವನ್ನ ಕೊಡ್ತಕ್ಕಂಥದ್ದು ರಾಮರಕ್ಷಾ ಸ್ತೋತ್ರ. ಅದರಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲಿ ಯಾವ ಲೋಕದಲ್ಲಿದ್ರು ಸಹ, ಪಾತಾಳದಲ್ಲಿದ್ರು, ಆಕಾಶದಲ್ಲಿದ್ರು, ಭೂಮಿಯಲ್ಲಿದ್ರು ಸಹ, ಅಥವಾ ಯಾವುದೇ ಒಂದು ಲೋಕದಲ್ಲಿದ್ರು ಸಹ ರಾಮನಾಮ ಜಪ ಮಾಡೋದ್ರಿಂದ, ರಾಮ ರಕ್ಷಾ ಸ್ತೋತ್ರವನ್ನ ಹೇಳ್ಕೊಳ್ಳೋದ್ರಿಂದ ಅತ್ಯದ್ಭುತವಾದ ಫಲ, ಆರೋಗ್ಯ ಸಿಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಶಕ್ತಿ ದೇವತೆ ಸೀತೆನೇ ಆಗಿರೋದ್ರಿಂದ, ಜೊತೆಗೆ ರಕ್ಷಣೆಯನ್ನು ಕೊಡ್ತಕ್ಕಂಥ ಆಯುಧವನ್ನು ಹೊಂದಿರ್ತಕ್ಕಂಥವನು ಹನುಮಂತನೇ ಸಾಕ್ಷಾತ್ ಆಗಿರೋದ್ರಿಂದ ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ಹೇಳೋದ್ರಿಂದ ದೇಹದ ಇಪ್ಪತ್ತೊಂದು ಅಂಗಗಳಿಗೂ ಸಹ ರಕ್ಷಣೆ ಸಿಗುತ್ತೆ. ಇದನ್ನ ಹೇಳೋದ್ರಿಂದ ಆಯುಷ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಕೀರ್ತಿ ಬರುತ್ತೆ, ವಿದ್ಯೆಯಲ್ಲಿ ಸಹ ಮುಂದಕ್ಕೆ ಹೋಗ್ಬೋದು, ಹಾಗೆ ಎಲ್ಲದರಲ್ಲೂ ಸಹ ಜಯವನ್ನ ಗಳಿಸಬಹುದು, ಮುಕ್ತಿಯನ್ನ ಪಡ್ಕೊಳ್ಬಹುದು, ಮೋಕ್ಷವನ್ನ ಪಡ್ಕೊಳ್ಬಹುದು, ಹಾಗೆ ಲೌಕಿಕ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಸಹ ಪಡ್ಕೊಳ್ಬಹುದು. ಅದರಲ್ಲಿ ಬಂದಿರ್ತಕ್ಕಂಥದ್ದು ಯಾವ ರೀತಿ ಅಂತಂದ್ರೆ, ಏತಂ ರಾಮೋ ಬಲೋಪೇತಂ ರಕ್ಷಾಮ್ಯ ಸುಕೃತಿ ಪಟೆ ಸಚಿರಾಯಿ ಸುಖಿ ಪುತ್ರಿ ವಿಜಯಿ ವಿನಯಿ ಭವೇತ್. ಅಂದ್ರೆ ವಿನಯ ಸಿಗುತ್ತೆ, ವಿಜಯ ಸಿಗುತ್ತೆ, ಸಂತಾನ ಆಗುತ್ತೆ, ಹಾಗೆ ಎಲ್ಲದರಲ್ಲೂ ಸಹ ಜಯ ಸಿಗುತ್ತೆ, ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ. ಮತ್ತೆ ಈ ಒಂದು ರಾಮನಾಮವನ್ನ ಹೇಳೋದ್ರಿಂದ ಪಾತಾಳದಲ್ಲಿರಬಹುದು, ಭೂಮಿಯ ಮೇಲೆ ಇರಬಹುದು, ಒಳಗು ಹೊರಗು ಚರಾಚರ ವಸ್ತುಗಳಲ್ಲೂ ಸಹ ಭಗವಂತನ ಆಶೀರ್ವಾದ ಸಿಗುತ್ತೆ, ಭಗವಂತನಿಂದ ರಕ್ಷಣೆ ಸಿಗುತ್ತೆ ಅನ್ನೋದನ್ನ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇಂತಹ ಒಂದು ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಬೇಕು. ಇದು ಕೆಲವರು ಐದು ಶ್ಲೋಕಗಳಿದಾವೆ, ಕೆಲವು ಒಬ್ಬ ಒಂಬತ್ತು, ಕೆಲವರು ಮೂವತ್ತೆಂಟು ಶ್ಲೋಕ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ರಾಮರಕ್ಷಾ ಸ್ತೋತ್ರವನ್ನ ಎಷ್ಟು ಹೇಳಿದ್ರೆ ನಮ್ಗೆ ನಿಜವಾದ ಒಂದು ರಕ್ಷಣೆ ಸಿಗುತ್ತೆ ಅನ್ನೋದಾದ್ರೆ ಐದೂವರೆ ಶ್ಲೋಕಗಳಲ್ಲಿ ರಾಮರಕ್ಷಾ ಸ್ತೋತ್ರವನ್ನ ನಾವು ಉಲ್ಲೇಖಿಸಬಹುದು. ಅಂದ್ರೆ ಬುಧ ಕೌಶಿಕ ಮಹರ್ಷಿಗಳು ರಚಿಸಿರ್ತಕ್ಕಂತಹ ಈ ಒಂದು ರಾಮ ರಕ್ಷಾ ಸ್ತೋತ್ರದಲ್ಲಿ ಐದೂವರೆ ಶ್ಲೋಕ ಹೇಳಿದ್ರೆ ದೇಹದ ಇಡೀ ಅಂಗಗಳು ರಕ್ಷಣೆಗೆ ಒಳಪಡುತ್ತೆ. ಹಾಗಾಗಿ ಆ ಐದು ಶ್ಲೋಕಗಳು ಯಾವುದು ಅಂತಂದ್ರೆ, ಮೊದಲಿಗೆ ಬರ್ತಕ್ಕಂಥದ್ದು ಅಂದ್ರೆ ಅಂಗಗಳನ್ನ ಪರಿಚಯ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ಸ್ತೋತ್ರವನ್ನ ಹೇಳ್ಬೇಕಾದ್ರೆ ಯಾವ ಒಂದು ಶಕ್ತಿ ಇದೆ, ಯಾವ ಒಂದು ಕೀಲಕ ಇದೆ, ಯಾವ ಒಂದು ದೇವತೆಗೆ ಒಳಪಟ್ಟಿರ್ತಕ್ಕಂಥದ್ದು ಅನ್ನೋದೆಲ್ಲವನ್ನ ಹೇಳಿರ್ತಕ್ಕಂಥದ್ದು. ಮೊಟ್ಟ ಮೊದಲಿಗೆ ಗಣೇಶನನ್ನ ಪ್ರಾರ್ಥನೆಯನ್ನ ಮಾಡಿ ಈಗ ನಾನು ಯಾವ ಶ್ಲೋಕಗಳನ್ನ ಹೇಳ್ಬೇಕು ಅಂತ ಹೇಳಿರ್ತೀನಿ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ, ಅದರಲ್ಲಿ ಪೂರ್ತಿ ರಾಮರಕ್ಷಾ ಸ್ತೋತ್ರ ಇದೆ. ಇವತ್ತು ಈ ಐದು ಶ್ಲೋಕಗಳನ್ನು ನಾವು ಹೇಳತಕ್ಕಂಥದ್ದು. ಮಿಕ್ಕಿದ್ದೆಲ್ಲ ಫಲಶ್ರುತಿ ಇರುತ್ತೆ, ಬೇರೆ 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 ಕಡೆಯಿಂದ ತಗೊಂಡಿರ್ತಕ್ಕಂತಹ, ರಾಮಾಯಣದಿಂದ ಬೇರೆ ಮಂತ್ರಶಾಸ್ತ್ರಗಳಿಂದ ತಗೊಂಡಿರ್ತಕ್ಕಂತಹ ಒಂದು ಮಂತ್ರಗಳನ್ನ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವ ಒಂದು ಸ್ತೋತ್ರವನ್ನ ಹೇಳೋದ್ರಿಂದ ಅಂಗಗಳ ರಕ್ಷಣೆ ಆಗುತ್ತೆ ಅನ್ನೋದನ್ನ ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಸಹ ತಮ್ಮ ಮಕ್ಕಳಿಗೆ ಹತ್ರ ಕೂರ್ಸ್ಕೊಂಡು ಇದನ್ನ ಹೇಳ್ಕೊಡ್ಬೇಕು, ಮಕ್ಕಳ ಬಾಯಲ್ಲಿ ಇದನ್ನ ಹೇಳಿಸ್ಬೇಕು, ಗರ್ಭಿಣಿ ಸ್ತ್ರೀಯರು ಹೇಳ್ಬೇಕು. ಹಾಗೆ ಪ್ರತಿಯೊಬ್ಬರು ಸಹ ಮನೆಯಿಂದ ಆಚೆ ಹೋಗೋಕ್ಕಿಂತ ಮುಂಚೆ ಇದನ್ನ ಹೇಳಿ ಹೋಗೋದ್ರಿಂದ ಒಳ್ಳೇದಾಗುತ್ತೆ. ಪೂರ್ಣವಾಗಿ ಕೇಳಿಸ್ಕೊಳ್ಬೇಕು ಮೊದಲಿಗೆ, ಯಾವ ರೀತಿ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಏನೆಲ್ಲ ವಿಚಾರ ಇದೆ. ಇಂತಹ ಅದ್ಭುತವಾದ ನಾಮವನ್ನ ಕೊಟ್ಟಾಗ ನಮಗೆ ಮನೆಯಲ್ಲೇ ಇದನ್ನ ಕೂತು ಪದೇ ಪದೇ ಹೇಳೋದ್ರಿಂದ ಗುರುಗಳ ಆಶೀರ್ವಾದ ಸಿಗುತ್ತೆ, ಶಿವ ಪರಮಾತ್ಮನ ಹಾಗೆ ಸಾಕ್ಷಾತ್ ರಾಮನ ಆಶೀರ್ವಾದ ಸಿಗುತ್ತೆ. ಕುಟುಂಬ ಯಾವಾಗ್ಲೂ ಸದಾ ಆರೋಗ್ಯ ಭರಿತವಾಗಿರುತ್ತೆ. ಆರೋಗ್ಯ ಬೇಕು ಅನ್ನೋರೆಲ್ಲರೂ ಸಹ, ಹಾಗೆ ಜಯ ಬೇಕು, ಮನೆಯಲ್ಲಿ ಎಲ್ಲಾ ರೀತಿಯಲ್ಲಿ ಸೌಖ್ಯ ಬೇಕು ಅನ್ನೋರೆಲ್ಲರೂ ಪ್ರತಿಯೊಬ್ಬರು ಪ್ರತಿದಿನ ಐದು ನಿಮಿಷ ಆಗುತ್ತೆ ಅಥವಾ ಎರಡು ನಿಮಿಷ ಆಗುತ್ತೆ ಇದನ್ನ ಪಠನೆ ಮಾಡೋದ್ರಿಂದ ಯಾಕೆ ಮಾಡಬಾರ್ದು ಅನ್ನೋ ಯೋಚನೆ ಮಾಡಿ ಪ್ರತಿದಿನ ಹೇಳೋದ್ರಿಂದ ಅಂತಹ ಅದ್ಭುತ ಶಕ್ತಿ, ಚೈತನ್ಯ, ಆರೋಗ್ಯ ಸಿಕ್ಕಿದಾಗ ಎಲ್ಲ ಕಡೆನೂ ನಮಗೆ ಜಯನೇ. ಇದನ್ನ ಯಾವ ರೀತಿ ಹೇಳ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಈ ರಾಮರಕ್ಷಾ ಸ್ತೋತ್ರದಲ್ಲಿ ಏನೆಲ್ಲ ಇದೆ. ಅಸ್ಯ ಶ್ರೀ ರಾಮರಕ್ಷಾ ಸ್ತೋತ್ರ ಮಹಾಮಂತ್ರಸ್ಯ ಬುಧ ಕೌಶಿಕ ಋಷಿ ಅನುಷ್ಠುಪ್ ಛಂದಃ ಶ್ರೀ ಸೀತಾರಾಮಚಂದ್ರೋ ದೇವತಾ ಸೀತಾಶಕ್ತಿ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಶ್ರೀರಾಮರಕ್ಷಾ ಸ್ತೋತ್ರಂ ಜಪೇ ವಿನಿಯೋಗಃ.
ಈ ರೀತಿ ಮೊದಲಿಗೆ ಹೇಳಿ ನಂತರ ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಬೇಕು. ಧ್ಯಾಯೋ ದಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲ ಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕರೂಢ ಸೀತಾ ಮುಖಕಮಲ ಮಿಲೋಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದದತ ಮುರುಜಟಾಮಂಡಲಂ ರಾಮಚಂದ್ರಂ. ನೋಡಿ, ಇಲ್ಲಿ ರಾಮಚಂದ್ರ ಅಜಾನುಬಾಹು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅಜಾನುಬಾಹು ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾನೆ. ಯಾರಿಗೆ ಮಧ್ಯದ ಬೆರಳು ತಮ್ಮ ಮೊಣಕಾಲನ್ನ ತಾಗುತ್ತೋ ಅಂತವ್ರಿಗೆ ಆಜಾನುಬಾಹು ಅಂತ ಹೇಳ್ತಿರ್ತೀವಿ. ಅಂತಹ ವ್ಯಕ್ತಿತ್ವವನ್ನ, ಅಂತಹ ರೂಪವನ್ನ ಹೊಂದಿರ್ತಕ್ಕಂಥವನು ಶ್ರೀರಾಮಚಂದ್ರ. ಆ ಶ್ರೀರಾಮಚಂದ್ರ ಪದ್ಮಾಸನದಲ್ಲಿ ಕುಳಿತು ಧನುರ್ಬಾಣಗಳನ್ನ ಹಿಡಿದು ಎಡ ತೊಡೆಯ ಮೇಲೆ ಸೀತಾಮಾತೆಯನ್ನ ಕುಳ್ಳರಿಸಿಕೊಂಡು ಪಕ್ಕದಲ್ಲಿ ಲಕ್ಷ್ಮಣನು ಸಹ ಇರ್ತಕ್ಕಂಥದ್ದು, ಜೊತೆಗೆ ಮಧ್ಯೆ ಕೆಳಗಡೆ ದಾಸನಾಗಿರ್ತಕ್ಕಂತಹ ಭಕ್ತನಾಗಿರ್ತಕ್ಕಂತಹ ಹನುಮಂತ ಇರ್ತಕ್ಕಂಥದ್ದು. ಇಂತಹ ಒಂದು ರೂಪವನ್ನ ಭದ್ರಾಚಲಮಲ್ಲಿ ನಾವು ನೋಡಬಹುದು. ಈ ಒಂದು ರೂಪವನ್ನ ನೋಡ್ತಾ ರಾಮರಕ್ಷಾ ಸ್ತೋತ್ರವನ್ನ ಹೇಳಿದಾಗ ಸಾಕ್ಷಾತ್ ರಾಮನೇ ಬಂದು ನಮ್ಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾನೆ, ಅನುಗ್ರಹವನ್ನ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಭಾವನೆಯಿಂದ ನಾವು ರಾಮರಕ್ಷಾ ಸ್ತೋತ್ರವನ್ನ ಹೇಳ್ಬೇಕು. ಇಂತಹ ಭಾವನೆಯನ್ನ ಇಟ್ಕೊಂಡಾಗ ಮಾತ್ರ ಏನಾದ್ರೂ ಒಳ್ಳೇದಾಗಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಇಂತಹ ರಾಮರಕ್ಷಾ ಸ್ತೋತ್ರವನ್ನ ಈಗ ಮತ್ತೆ ಹೇಳೋಣ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸ ಮಹಾಪಾತಕನಾಶನಂ. ಅಂದ್ರೆ ಈ ಜಟಾಧರನು ಪೀತಾಂಬರಧರಿ ಆಗಿರ್ತಕ್ಕಂಥ ಈ ರಾಮರಕ್ಷಾ ಸ್ತೋತ್ರ ಅಂದ್ರೆ ರಾಮನ ಒಂದು ನಾಮಗಳು ನೂರು ಕೋಟಿಗಿಂತ ಮಿಗಿಲಾಗಿರ್ತಕ್ಕಂಥದ್ದು. ಇದು ಬ್ರಹ್ಮಲೋಕದಲ್ಲಿ ಇರ್ತಕ್ಕಂಥದ್ದು. ನಮಗೆ ವಾಲ್ಮೀಕಿ ರಾಮಾಯಣದಲ್ಲಿರಬಹುದು ಅಥವಾ ತುಳಸಿದಾಸರು ಬರ್ತಿರ್ತಕ್ಕಂತಹ, ವ್ಯಾಸ ಮಹರ್ಷಿಗಳು ಬರ್ತಿರ್ತಕ್ಕಂತಹ ರಾಮಾಯಣದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕಿದ್ರು ಸಹ ಬ್ರಹ್ಮಲೋಕದಲ್ಲಿ ನೂರು ಕೋಟಿ ನಾಮಗಳು ಇದಾವೆ. ಇದೆಲ್ಲವೂ ಸಹ ಪುರಾಣಗಳಲ್ಲಿ ಬಂದಿರ್ತಕ್ಕಂಥದ್ದು. ನಾವು ನೋಡಿರೋದು, ಕಂಡಿರೋದು, ಕೇಳಿರೋದಷ್ಟೇ ಮುಖ್ಯ ಅಲ್ಲ, ಅಥವಾ ಅದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋದಕ್ಕಂತಲ್ಲ. ಇಂತಹ ಮಹರ್ಷಿಗಳು ಇರ್ತಕ್ಕಂಥ ವಿಚಾರಗಳನ್ನ ಸರಿಯಾಗಿ ನಾವು ತಿಳ್ಕೊಳ್ಬೇಕು. ಅಂತಹ ನೂರು ಕೋಟಿ ನಾಮಗಳಿರ್ತಕ್ಕಂತಹ ರಾಮನಾಮದಲ್ಲಿ ಈ ರಾಮರಕ್ಷಾ ಸ್ತೋತ್ರದ ಈ ಶ್ಲೋಕಗಳನ್ನ ಹೇಳ್ಕೊಳ್ಳೋದ್ರಿಂದ ಇಡೀ ದೇಹ ಮನಸ್ಸು ಆರೋಗ್ಯವಾಗಿರುತ್ತೆ, ಪ್ರಫುಲ್ಲವಾಗಿರುತ್ತೆ, ಆಹ್ಲಾದತೆಯನ್ನ ಆ ರಾಮರಕ್ಷಾ ಸ್ತೋತ್ರ ನೀಡ್ತಾ ಇರುತ್ತೆ. ಅಂತಹ ರಾಮರಕ್ಷಾ ಸ್ತೋತ್ರವನ್ನ ಪ್ರತಿದಿನ ಎಲ್ಲರೂ ಹೇಳ್ಬೇಕು. ಧ್ಯಾತ್ವಾ ನೀಲೋತ್ಪಲ ಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕಿ ಲಕ್ಷ್ಮಣೋಪೇತಂ ಜಟಾಮುಕುಟಮಂಡಿತಂ. ಇಂತಹ ಸೀತಾ ಮಾತೆಯ ಜೊತೆಗೆ ಕೂತಿರ್ತಕ್ಕಂತಹ ನೀಲ ಕಮಲದಂತೆ ಮೈಬಣ್ಣ ಇರ್ತಕ್ಕಂತಹ, ತಾವರೆ ಎಸಳಿನಂತೆ ಸುಂದರವಾದ ಕಣ್ಣುಗಳಿರ್ತಕ್ಕಂತಹ, ಕಿರೀಟದಿಂದ ಶೋಭಿಸ್ತಕ್ಕಂತಹ ಜಡೆಯನ್ನು ಹೊಂದಿರ್ತಕ್ಕಂತಹ, ರಾಕ್ಷಸರ ಸಂಹಾರಕ್ಕಿಂತ ಹಿಡ್ದಿರ್ತಕ್ಕಂಥ ಖಡ್ಗ, ಬಿಲ್ಲು, ಬಾಣಗಳಿಂದ ಸಜ್ಜಾಗಿರುವ ದುಷ್ಟರ ನಾಶ, ಶಿಷ್ಟರ ರಕ್ಷಣೆಗಾಗಿ ಜನ್ಮವೆತ್ತಿ ಲೀಲೆಯನ್ನು ತೋರಿಸಿರ್ತಕ್ಕಂತಹ ರಾಮ ಪ್ರಭುಚಂದ್ರನಿಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಸ್ತೋತ್ರವನ್ನ ನಾವು ಹೇಳೋಣ. ಸಾಸೀತೂಟ ಧನುರ್ಬಾಣಂ ನಕ್ತಂ ಚರಾಂತಕಂ ಸ್ವಲೀಲಯ ಜಗತ್ರಾತು ಆವಿರ್ಭೂತಮಜಂ ವಿಭುಂ. ಇಲ್ಲಿಂದ ರಾಮರಕ್ಷಾ ಸ್ತೋತ್ರ ನಮ್ಮ ದೇಹದ ಅಂಗಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಈ ಸ್ತೋತ್ರಗಳನ್ನ ನಿಷ್ಠೆಯಿಂದ, ಪ್ರೀತಿಯಿಂದ, ರಾಮನ ಆಶೀರ್ವಾದ ಮತ್ತು ರಾಮನಿಂದ ನಮ್ಮ ಆ ಒಳ್ಳೆಯ ಆರೋಗ್ಯಕ್ಕೋಸ್ಕರ ನಾವು ಈ ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನ ನಾವು ಪಠನೆ ಮಾಡ್ಬೇಕಾಗುತ್ತೆ. ರಾಮರಕ್ಷಾಂ ಪಠೇತ್ರ ಪ್ರಾಜ್ಞಾ ಪಾಪಗ್ನಿಂ ಕಾಮದಾಂ. ಶಿರೋ ಮೇ ರಾಘವ ಪಾತು ಬಾಲಂ ದಶರಥಾತ್ಮಜಃ. ಕೌಸಲೇಯೋ ದೃಶೋ ಪಾತು ವಿಶ್ವಾಮಿತ್ರ ಪ್ರಿಯಾ ಶ್ರುತಿ. ಘ್ರಾಣಂ ಪಾತು ಮಕಾತ್ರಾತ ಮುಖಂ ಸೌಮಿತ್ರಿ ವತ್ಸಲಃ. ಜಿಹ್ವಾಂ ವಿದ್ಯಾನಿಧಿ ಪಾತು ಕಂಠಂ ಭರತವಂದಿತಃ. ಸ್ಕಂದೌ ದಿವ್ಯಾಯುಧ ಪಾತು ಭುಜೋ ಭುಗ್ನೇಶ ಕಾರ್ಮುಕಃ. ಕರೌ ಸೀತಾಪತಿ ಪಾತು ಹೃದಯಂ ಜಾಮದಗ್ನಿಜೀತ್. ಮಧ್ಯಂ ಪಾತು ಕರದಂ ಸಿಂನಾಭಿಂ ಜಾಂಬವದಾಶ್ರಯಃ. ಸುಗ್ರೀವೇಶ ಕಟಿ ಪಾತು ಸಕ್ತಿನಿ ಹನುಮತ್ ಪ್ರಭುಃ. ಓರೂ ರಘುತ್ತಮ ಪಾತು ರಕ್ಷ ಕುಲವಿನಾಶಕೃತ್. ಜಾನುನಿ ಸೇತುಕೃತ್ ಪಾತು ಜಂಘೇ ದಶಮುಖಾಂತಕಃ. ಪಾದೌ ವಿಭೀಷಣ ಶ್ರೀದಾ ಪಾತು ರಾಮೋಖಿಲಂ ವಪುಃ. ಏತಾಂ ರಾಮಬಲೋಪೇತಂ ರಕ್ಷಾಂ ಯಾ ಸುಪ್ರೀತಿ ಪಠೇತ್ ಸಚಿರಾಯು ಸುಖಿ ಪುತ್ರಿ ವಿಜಯೀ ವಿನಯೀ ಭವೇತ್. ಪಾತಾಳ ಭೂತಲೋ ವ್ಯೋಮಚಾರಿಣ ಚದ್ಮಚಾರಿಣಃ ನ ದ್ರಷ್ಟುಮಪಿ ಶಕ್ತಾಸ್ತೆ ರಕ್ಷಿತಂ ರಾಮನಾಮಭಿಃ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ಭುಕ್ತಿ ಮುಕ್ತಿಂಚ ವಿಂದತಿ. ಈ ರೀತಿ ರಾಮರಕ್ಷಾ ಸ್ತೋತ್ರವನ್ನು ಇಷ್ಟು ಹೇಳಿದ್ರು ಸಹ ದೇಹದ ಪ್ರತಿಯೊಂದು ಅಂಗ, ಮಾನಸಿಕ ದೈಹಿಕ ಆರೋಗ್ಯವೆಲ್ಲವೂ ಸಿಕ್ಕಿ ಆರೋಗ್ಯಭರಿತವಾದ ಜೀವನವನ್ನು ಮಾಡ್ಬೋದು. ಯಾವುದೇ ರೀತಿ ಕೊರಗಿರಬಾರ್ದು. ರಾಮನಾಮವೇ ಪಾಯಸದಂತೆ ರಾಮನಾಮ ಅದ್ಭುತ. ಪ್ರತಿ ಸಲ ರಾಮನಾಮವನ್ನ ಹೇಳೋದ್ರಿಂದ ರಾಮ ನಮ್ಮ ಪಕ್ಕದಲ್ಲೇ ಕೂತು ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಆ ರಾಮನಾಮ ಹೊಂದಿದ್ರೆ, ರಾಮನೊಬ್ಬನಿದ್ದರೆ ಎಲ್ಲ ರೀತಿನಲ್ಲೂ ಜಯ ನಮಗೆ ಸಿಗುತ್ತೆ. ನಾವು ಹಿಂದೆ ತಿರುಗು ನೋಡುವಂತಹ ಸಂದರ್ಭ ಬರೋದೇ ಇಲ್ಲ ಅಂತ ಹೇಳಿ ಶ್ರೀರಾಮದಾಸರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ರಾಮನಾಮವನ್ನ ಪದೇ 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 ಗುನುಗಿಸ್ತಾ ಇರ್ಬೇಕು. ರಾಮ ಸಾಕ್ಷಾತ್ ಬಂದು ನಮ್ಮನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಭಾವಿಸಿ ಈ ರಾಮರಕ್ಷಾ ಸ್ತೋತ್ರವನ್ನ ಹೇಳಿ ಇದನ್ನ ಮುಂದಿನ ಭಾಗದಲ್ಲಿ ಇದರ ಪೂರ್ತಿ ಅರ್ಥವನ್ನ ತಿಳಿಯುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಈ ರಾಮನವಮಿಯಲ್ಲಿ ಪ್ರತಿಯೊಬ್ಬರು ಸಹ ಇಲ್ಲಿಂದ ಮುಂದಿನ ವರ್ಷದಷ್ಟೊತ್ತಿಗೆ ಈ ರಾಮ ರಕ್ಷಾ ಸ್ತೋತ್ರವನ್ನ ಹೇಳ್ತಾ ಮಾನಸಿಕ, ದೈಹಿಕ, ಭಾವನಾತ್ಮಕವಾದ ಒಂದು ಆರೋಗ್ಯವನ್ನು ಪಡೆಯುವಂತಾಗ್ಲಿ ಅಂತ ಹೇಳಿ ರಾಮನಲ್ಲಿ ನಾವು ಸಹ ಪ್ರಾರ್ಥನೆಯನ್ನು ಮಾಡೋಣ. ಪ್ರತಿದಿನ ಪ್ರತಿ ಕ್ಷಣ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹನುಮಂತನ ಜೊತೆಗೆ ನಾವು ಹನುಮಂತನಂತೆ ಆ ಭಕ್ತಿಯನ್ನ ಮೇಳೈಸೋಣ. ಅಂತಹ ಒಂದು ಭಕ್ತಿಯಲ್ಲಿ ಮಿಂದು ಭಗವಂತನ ಅನುಗ್ರಹಕ್ಕೆ ಒಳಗಾಗೋಣ. ಭಕ್ತಿಗೆ ಹೆಸರಾಗಿರ್ತಕ್ಕಂಥದ್ದು ಸಾಕ್ಷಾತ್ ಹನುಮಂತ. ಅಂತಹ ಹನುಮಂತ ಧ್ಯಾನವನ್ನ ಈ ಸಲ ಹುಣ್ಣಿಮೆಯಲ್ಲಿ ಮಾಡ್ತಕ್ಕಂಥದ್ದು ಇಪ್ಪತ್ತೆರಡನೇ ತಾರೀಕು ಮಂಗಳವಾರ ಏಪ್ರಿಲ್ ತಿಂಗಳಲ್ಲಿ ಬರ್ತಕ್ಕಂಥ ಹುಣ್ಣಿಮೆಯ ದಿನ ಹನುಮಂತನ ಆಶೀರ್ವಾದಕ್ಕೋಸ್ಕರ ಹುಣ್ಣಿಮೆ ಧ್ಯಾನವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು antarmana ದಲ್ಲಿ. ಯಾರಿಗೆಲ್ಲ ಹನುಮಂತನ ರಾಮನ ಆಶೀರ್ವಾದ ಬೇಕು ಅಂತ ಬಯಸ್ತಿರೋ ಹಾಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಅನ್ನ ಹಾಕಿ ಅತ್ಯುನ್ನತವಾದ ಉತ್ತಮ ಜೀವನವನ್ನ ಹಾಗೆ ಯಶಸ್ಸನ್ನ ಪಡಿಬೇಕು ಅನ್ನೋದಾದ್ರೆ ಈ ಹನುಮಂತ ಮತ್ತು ರಾಮನ ಆಶೀರ್ವಾದಕ್ಕೋಸ್ಕರ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ಬೋದು. ಎಲ್ಲರೂ ಯಾವಾಗ್ಲೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ನೋಡ್ತಾ ಇರಿ, ಒಳ್ಳೇದನ್ನೇ ಆಲೋಚಿಸಿ. ಧನ್ಯವಾದಗಳು. ಶ್ರೀರಾಮನವಮಿಯ ಶುಭಾಶಯಗಳು.